Garuda Express, an international courier service.
Jio summer surprise offer ಮಾದರಿಯಲ್ಲಿಯೇ ಏರ್ಟೆಲ್ನಿಂದ ಮಾನ್ಸೂನ್ ಸರ್ಪ್ರೈಸ್ offer. ಟೆಲಿಕಾಂ ವಲಯದಲ್ಲಿ ಜಿಯೋ ಸೇವೆಯನ್ನ ಆರಂಭಿಸಿದ ನಂತರದಲ್ಲಿ ಶುರುವಾದಂತಹ ದರ ಸಮರ ಇನ್ನೂ ಮುಂದುವರೆದಿದೆ. ಜಿಯೋ ಸಮ್ಮರ್ ಸರ್ಪ್ರೈಸ್ offer ಅನ್ನ ಬಿಡುಗಡೆ ಮಾಡಿದ ರೀತಿಯಲ್ಲೇ ಏರ್ಟೆಲ್ ತನ್ನ ಗ್ರಾಹಕರಿಗೆ ಏರ್ಟೆಲ್ ಮಾನ್ಸೂನ್ ಸರ್ಪ್ರೈಸ್ offer ಅನ್ನ ಘೋಷಣೆ ಮಾಡಿದೆ. ಈ ಮೂಲಕ ಜಿಯೋಗೆ ಪ್ರಬಲ ಸ್ಪರ್ಧೆಯನ್ನ ನೀಡಲು ಇದು ಮುಂದಾಗಿದೆ. ಏರ್ಟೆಲ್ ಸರ್ಪ್ರೈಸ್ offer ಅನ್ನ ಸದ್ಯ ಮಾನ್ಸೂನ್ ಸರ್ಪ್ರೈಸ್ offer ಎಂದು ಮುಂದುವರಿಸಲು ಮುಂದಾಗಿದೆ. ಇದುವೇ ಕೇವಲ ಪೋಸ್ಟ್ ಪೇಡ್ ಗ್ರಾಹಕರಿಗೆ ಮಾತ್ರವೇ ನೀಡಲು ಮುಂದಾಗಿದ್ದು, ಈ ಮೂಲಕ ಹೆಚ್ಚಿನ ಗ್ರಾಹಕರನ್ನ ಸೆಳೆಯುವ ಹೊಸ ಪ್ರಯತ್ನವನ್ನ ಮಾಡಲು ಇದು ಮುಂದಾಗಿದೆ. ಗ್ರಾಹಕರಿಗೆ ಹಿಂದಿಗಿಂತ ಹೆಚ್ಚಿನ ಲಾಭವನ್ನ ಮಾಡಿಕೊಡಲು ಏರ್ಟೆಲ್ ಸಿದ್ಧವಾಗಿದೆ. ಏರ್ಟೆಲ್ ಈ ಆಫರ್ನಲ್ಲಿ ಪ್ರತಿ ತಿಂಗಳು 30GB ಡೇಟಾವನ್ನ ಹೆಚ್ಚುವರಿಯಾಗಿ ನೀಡಲು ಮುಂದಾಗಿದ್ದು, ಅದುವೇ ಉಚಿತವಾಗಿದೆ. ಇದಕ್ಕಾಗಿ ಏರ್ಟೆಲ್ ಪೋಸ್ಟ್ ಪೇಡ್ ಗ್ರಾಹಕರು ಜುಲೈ 1ರೊಳಗೆ ಮೈ ಏರ್ಟೆಲ್ ಆಪ್ನಲ್ಲಿ ಲಾಗಿನ್ ಆಗಬೇಕಾಗಿದೆ. ಇನ್ನು ಏರ್ಟೆಲ್ ಹೊಸದಾಗಿ ನೀಡಿರುವ ಮಾನ್ಸೂನ್ ಸರ್ಪ್ರೈಸ್ offer ಪಡೆಯುವ ಸಲುವಾಗಿ ಗ್ರಾಹಕರು ತಮ್ಮ ಸ್ಮಾರ್ಟ್ಫೋನ್ನಲ್ಲಿ ಮೈ ಏರ್ಟೆಲ್ ಆಪ್ ಅನ್ನ ಹಾಕಿಕೊಳ್ಳಬೇಕು. ಅದರಲ್ಲಿ ಲಾಗ್ ಆದ್ರೆ ಮಾತ್ರವೇ ಈ offer ದೊರೆಯುತ್ತದೆ. ಏರ್ಟೆಲ್ ಹೊಸದಾಗಿ ಪೋಸ್ಟ್ ಪೇಡ್ ಗ್ರಾಹಕರನ್ನ ಸೆಳೆಯಲು ಮುಂದಾಗಿದೆ. ಕಾರಣ, ಪ್ರೀಪೇಡ್ ಗ್ರಾಹಕರು ಬೇಗನೆ ನೆಟ್ವರ್ಕ್ ಬದಲಾಯಿಸಬಹುದು, ಆದರೆ ಪೋಸ್ಟ್ ಪೇಡ್ ಗ್ರಾಹಕರು ಅಷ್ಟು ಸುಲಭವಾಗಿ ಬಿಟ್ಟು ಹೋಗಲ್ಲ ಅನ್ನೋ ಕಾರಣಕ್ಕೆ ಏರ್ಟೆಲ್ ಇಂತಹದ್ದೊಂದು ಹೊಸ ಪ್ರಯತ್ನ ಮಾಡುತ್ತಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.